14 ಅವರು.
ಸ್ಟಿಕ್ಕರಿಂಗುಗೆ ಇನ್ನು ಅಳತೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಗುರುವಣ್ಣವರು. 11 ಗಂಟೆಗೆ ಬರೋದು ಕರೆಕ್ಟಾಗಿ. 11 ಗಂಟೆಗೆ ಬಂದರೆ ರಾತ್ರಿ 12 ಗಂಟೆ ಗಂಟೆ ಇರ್ತಾರೆ. ಹ್ಞೂ, ಪೂರ್ತಿ ಕೆಳಗೆ ಗಂಟೆ ಬರಲಿ ಅಣ್ಣ.
38 ಬರ್ರಿ, ನಮ್ಮ ಲೈಟ್ ಬರುತ್ತೆ.
ಆ ಕಡೆ 30 ಇಂಚ್ ಇದೆ.
ನಾಲ್ಕು 38 ಹಾಕು. ಆಮೇಲೆ ರೌಂಡ್ ಇದು.
ಹಾಂ.
6 ಇಂಚು.
ಹ್ಞೂ, ಅದು ತೆಗಿನದು ಒಂದ್ಸರಿ ಫೋಟೋ ಫೋಟೋ ಹೊಡ್ಕೊಂಡು.
ಯಾವ್ದಣ್ಣ?
Size size.
ಹೊಡ್ಕೋತೀನಿ ಹೇಳ್ರಿ, 30?
ಲೈಟ್ ಬರಬೇಕು, ಸಿಕ್ಕಾಗ್ಬೇಕು.
26.
25, 26 ಹಾಕ್ಬಿಡು. ಒಂದು ಲೈಟ್ ಬರಲಿ. ಹಾಂ, ಇದು.
ಏನು?
GS.
GS 25, 23.
23 ಹಾಕುವ. 23ಗೆ ಅಗ್ಲೇಸ್ ಹಾಕ್ತೆ.
ಅದು 23 23 ಬರೋದಲ್ಲ. ನೋಡ್ಬಿಡ ನಾವು ಅಣ್ಣ, ನಾವು ಅಣ್ಣ, 23 23 ಬರೋದು ಒಂದು.
ಓಕೆ ಓಕೆ, ಹಂಗೆ ಇರಲಿ.
23 23. ಇದ್ರದ್ದು ಇಲ್ಲಿ ಬುದ್ಧ.
ಬುದ್ಧ ಅಲ್ಲಿ ಅಲ್ಲಿ.
ಕೆಳಗಡೆ.
ಇಷ್ಟು ಹಾಕ್ತೆ ನೋಡು. 40 ಬರಲಿ. ಆಫ್ ಅಲ್ವಾ? 20 ಬರುತ್ತಲ್ಲ. ಹ್ಞೂ, ಬರುತ್ತೆ, ಗ್ಯಾಪ್ ಬರುತ್ತೆ.
ಸ್ಟಿಕ್ಕರಿಂಗಿಗೆ ಅಳತೆ ತಗೊಂಡು.
ಇಷ್ಟು ಬರಲಿ ಸರ್.
32 ಇಂಚು.
ಹಾಂ, 32 ಇರಲಿ. ಆಮೇಲೆ ಕುಡಿ.
ಯಾವುದು?
ಯೂಟ್ಯೂಬ್ದು. ಹಾಂ.
ಯೂಟ್ಯೂಬ್ ಅಷ್ಟು ಬಂದ್ರೆ ಚೆನ್ನಾಗುತ್ತೆ. 60 ಇಂಚು ಹಾಕು.
ಏ, 60 ಇಂಚು ಬೇಡ ಗುರು, ಇಷ್ಟೇ ಬರಲಿ.
50 ಹಾಕು ಇಲ್ಲ ಅಂದ್ರೆ.
50 ಬರಲಿ, 50ಕ್ಕೆ.
ಇಲ್ಲಿಗೆ ಇವಾಗ ಅಳತೆ ತಗೊಂತವ್ರೆ, ಎಷ್ಟೆಷ್ಟು ಇಂಚ್ ಬೇಕು ಅಂತ. ಇಲ್ಲಿ ಇದ್ರದ್ದು ಚೈನೀಸ್ ಪಂಟು.
ಚೈನೀಸ್ ಪಂಡು ಫುಲ್ ಬರುತ್ತೆ ಬಿಡಿ.
ಅಳತೆ ತಗೊಂಡು ಇವಾಗ ಕಟಿಂಗ್ ಮಾಡೋದು.
ಲೆಟ್ರಿಂಗ್ ಹಾಕೋಣ.
ಇಲ್ಲಿ ಹಿಂದಗಡೆ ಒಂದೈತೆ, ಕತ್ತು ಹಿಡ್ಕೊಂಡಿರೋದು.
ಮೇಲೆ ಹೋಗ್ಲಿ, ಮೇಲೆ ಹೋಗ್ಲಿ ಗುರು.
ತಲೆ ಮೇಲೆ ಕೋಲಿ.
ಇದು ಬೆಂಡ್ ಬರಲ್ಲಣ್ಣ, ಇಲ್ಲಿ ಬೆಂಡ್ ಇದೆಯಲ್ಲಣ್ಣ, ಬೆಂಡ್ ಕೊಡಲ್ಲ sticker.
ಆ ಕುಚ್ಚು ಮೇಲೆ ಬರಲಿ, ಅದು ಇಲ್ಲಿಂದ ಬರಲಿ ಗುರು. ಹಾಂ, ಅಲ್ಲಿಂದ ಬರಲಿ ಗುರು. ಹಾಂ, 50 ಬರಲಿ. ಅಗಸ್ಟ್ ಬರ್ತದೆ. ಇವ್ರು ಹೆಸರು ಇಲ್ಲಿ ಬರ್ಬೇಕು ಗಾಡಿ.
ಇಲ್ಲಿದು ಟಾಪ್ ಗ್ಲಾಸು ಟಿಂಟು.
ಇಲ್ಲಿ ಇಷ್ಟು ಬರ್ಬೇಕು, ಫುಲ್ ಬರ್ಬೇಕು ಗುರು.
ಏನು?
ಆ ಹಿಂದೆಗಡೆ ಲೋಗೋ ಐತೆ ಗೊತ್ತಾ, ಸೆಂಟ್ರಿಗೆ ಫುಲ್ಲಾಗೆ.
ಇಲ್ಲ.
ಆ ಹಿಂದೆಗಡೆ ಇನ್ನೊಂದು ಡಿಸೈನ್ ಮಾಡಿಲ್ಲ ಗುರು.
ಒಂಥರ ಕೋನ ಥರ ಕಟ್ ಮಾಡಿದ್ದಿಲ್ಲ ಅಣ್ಣ.
40 ಇಂಚ್ ಬರುತ್ತೆ.
ಏ, ಇನ್ನೂ ಬರಲಿ ಗುರು.
45 ಹಾಕ್ಲಾ?
ಹಾಂ, 45, 45 ಬೇಡ, ನಾನು 45, 40 ಹಾಕು. ಆ ಕಡೆ ಈ ಕಡೆ ಗ್ಯಾಪ್ ಇರಲಿ.
40 ಹಾಕೋಣ.
ಹಾಂ.
ನೀವು ಹೆಂಗೋ ಟಿಂಟ್ ಹಾಕ್ಸಿಲ್ಲ ಬಿಡು, ಮಸ್ತ ಬರುತ್ತೆ.
ಹ್ಞೂ, ಹಾಂ.
45 ಹಾಕ್ರೆ ಅದು ಎಣ್ಣೆ ಹೊಡೆ ಬರುತ್ತೆ, ಎಣ್ಣೆ ಹೊಡೆ ಎಲ್ಲ ಬಿಡುವ.
ಏಣಿ ಆಚೆ, ಏಣಿ ಒಳಗೆ ಬರಬೇಕು.
ಓಡಿ ಬರೋಗ 40 ಇಂಚ್ ಹಾಕೊಂಡ್ಬಿಡಂಗಾದ್ರೆ.
ಹಾಂ, ಒಳಗೆ ಬರಬೇಕು. ಹಾಂ.
ಏನು ಬೇಕಂದ್ರೆ ಎಷ್ಟು ಬರುತ್ತೆ?
ಹೇಳಮ್ಮ.
45 ಇಂಚು.
ಹಾಂ.
ಹಾಂ, ಹಾಕು, 45 ಹಾಕು.
ಹಾಂ, ಸರಿ ಆಯ್ತು, ಮುಗಿಸ್ಕೊಬಾ.
ಹಾಕೊಂಡು 45.
ಹಾಂ.
ಹಾಂ, 50.
ಇದು 50.
ಹೇಳಿ ರಕಣ.
ಹಾಂ, ಎಲ್ಲ ಸಿಕ್ಕಪ್ಪ ಫಸ್ಟು.
ಕಳಿಸ್ದೆ, ಫೋಟೋ ಕಳ್ಸಿನಾ?
ಎಸಿ ಹಾಕ್ಬೇಕಾ? ಎಸಿ ಅದು
ಕಳಿಸ್ದೆ ಕಳಿಸ್ದೆ.
ಆಮೇಲೆ ಹಾಕ್ತೀನಿ. ಇಲ್ಲಿಗೆ ಹಾಕ್ಬೇಕು ಇಲ್ಲಿ.
ಹ್ಞೂ.
ಹಾಕೋಣ.
ಹಾಂ, AC. ಹಾಂ, ಹಂಗೆ ಬರಲಿ. ಆಮೇಲೆ ಒಂದು ಕೊಂಬು ನಿಮಿಷ.
ಇಲ್ಲಿ AC ಅಂತ.
ಇಲ್ಲ ಹಾಕೊಂಡ್ಬಿಡು. ಇಲ್ಲಿಂದ ಇಲ್ಲಿವರೆಗೆ ಹಾಕ್ತೀನಿ ಬಿಡು, ಸರಿಯಾಗಿ ಬರುತ್ತೆ.
ಹಾಂ, ಹಾಕ್ತೀಯಾ?
ಅಲ್ಲಿ ಮೇಲೆ.
ಎಷ್ಟು ಹಾಕ್ತೀನಣ್ಣ? 30 ಇಂಚು ಅಲ್ವಾ?
ಹಾಂ.
ಒಂದು ಇಂಚು ಬರುತ್ತೆ, 22 ಇಂಚು. ಇಲ್ಲಿಂದ ಬರುತ್ತೆ ಬಿಡು, ಹಂಗೆ ಸರಿ.
ಹಾಂ, ಓಕೆ.
ಮೇಲೆ ಅಣ್ಣ.
ಇದು ಒಂದು ಹೆಸರು ಆಮೇಲೆ ಹೇಳ್ತೀನಿ ಬಿಡು, ಆಮೇಲೆ ಕಟ್ ಮಾಡಿಸ್ತೀನಿ.
ಸ್ಟಿಕ್ಕರಿಂಗದು ಎಲ್ಲ ಅಳತೆ ತಗೊಂಡಿದ್ದಾಯ್ತು. ಅಳತೆ ತಗೊಂಡು ಎಷ್ಟೆಷ್ಟು ಬೇಕು ಅಂತ ಅಂದ್ಬಿಟ್ಟು ಇವಾಗ ಕಟ್ ಮಾಡ್ತಾರೆ ಸ್ಟಿಕ್ಕರು. ಇದೇ ಗುರುವಣ್ಣರ ಅಂಗಡಿ ರೋಡು ನೋಡ್ಕೊಳ್ಳಿ. ಆಕಾಶ ಮಸ್ತ ಕಾಣ್ತದಪ್ಪ.
ಗಣೇಶ.
23 ಬರುತ್ತೆ ಅಷ್ಟೇ, 23 23 ಬರುತ್ತೆ.
ಹ್ಞೂ ಹ್ಞೂ
ಎರಡು ತಗೋತೀನಿ, ಒಂದು ನಿಮಿಷ ಕೊಡ್ತೀನಿ.
ಅಲ್ಲೇ ಇಟ್ಬಿಡು, ತೊಗೊಳೋದೆಲ್ಲ ಮೈನು.
Number plate.
ಒಂದು 45 ಇಂಚು ಇದು.
ಹ್ಞೂ.
45ಕ್ಕೆ 16 ಬರುತ್ತೆ. ಇದು ಸಿಲ್ವರ್ ಅಲ್ಲ?
ಹಾಂ, ಸಿಲ್ವರು. ಅದು ಇದೆ. GS ಏನು ಕಲರ್ ಮಾಡ್ತೀಯಾ? ಸಿಲ್ವರ್ ಬ್ಲಾಕ್ ಮಾಡ್ತೀಯಾ, ಬರೀ ಸಿಲ್ವರ್ ಹಾಕ್ತೀಯಾ?
ಸಿಲ್ವರ್ ಸಿಲ್ವರ್ ಹಾಕೋಣ ಸಾಕು.
ಸಿಲ್ವರ್ ಹಾಕೋಣಲ್ವಾ?
ಮಸ್ತ್. ನಿಂಗೆ ಗಾಡಿ ಲುಕ್ ಹಾಕೋಣ ಸಿಲ್ವರ್ ಹಾಕು.
ಸಿಲ್ವರೇ ಬೇಕು.
ಸಿಲ್ವರ್ ಸಿಲ್ವರ್ ಹಾಕು, ಬೆಸ್ಟು.
ಹ್ಞೂ.
ಇದು ಎಷ್ಟು ಸೈಜು?
ಇಲ್ಲಿ ಯಾರಿಲ್ಲ ಹುಡುಗರು. ಏ ಆಗಲ್ಲ.
ಇದು ಯಾವ ಸೈಡಿಗೆ ಬುದ್ಧ?
ಡೋರು.
ಎಲ್ಲ ಸೈಜ್ ಇಷ್ಟು ಬರುತ್ತೆ. ನಿಂಗೆ ಹಾಕೋಣ ಬುದ್ಧನದು.
ಹ್ಞೂ.
ಸರಿ, ನಾನು ಪ್ರಮೋಟರ್.
ಬರೋ. ಇಲ್ಲಿ ಇನ್ಕ್ರೆಡಿಬಲ್ ಇಂಡಿಯಾ ಅಂತಿತ್ತು, ಎಲ್ಲ ಹೋಗ್ಬಿಟ್ಟೈತೆ. ಅದಕ್ಕೆ ಇದನ್ನೆಲ್ಲ ಆ ಕಡೆ ಲೆಫ್ಟ್ ಸೈಡೆಲ್ಲ ತೆಗ್ದಾಕ್ಬಿಟ್ಟು ಬಂದೆ. ಹಿಂದೆಗಡೆ ಫುಲ್ಲು ಬ್ಲ್ಯಾಕ್ ಟಿಂಟು, ಸಿಲ್ವರ್ ಹಾಕ್ಸಿರ್ ಸಕ್ಕದ ಕಾಣೋದು ಗುರು. ಬ್ಯಾಕ್ ನಿಂಗೆ ತೋರಿಸ್ತೀನಿ ಇರೋ, ಒಂದು ಫೋಟೋ ಐತೆ. ಇಲ್ಲಿ ಬ್ಲ್ಯಾಕ್ ಹಾಕ್ಸ್ತಾ ಇದೀವಿ, ಫುಲ್ಲು ಬ್ಲ್ಯಾಕ್ ಟಿಂಟು ಹಾಕ್ತಾವ್ರೆ ಆಲ್ರೆಡಿ.
ಇಲ್ಲಿತ್ತು, ಇಲ್ಲೆಲ್ಲ ತೆಗ್ದಾಕಿದ್ದೀನಿ.
ಎಲ್ಲ ರವಿ.
ಅಲ್ಲೆಲ್ಲ ಹೋದ ಆ ಕಡೆ ಎಲ್ಲ ರವೆ ಎಲ್ಲ
ರವಿ ಅಲ್ಲ ಗುರು? ರವಿ ಅಲ್ಲ, ಕರಿ ಅವನು.
ಎಲ್ಲ ಕಿತ್ತಾಕ್ಬಿಟ್ಟು ನೀಟಾಗಿ ನಂಬರ್ ತೆಗ್ದಾಕ್ಬೇಕು. ಇವಾಗ ಇದು ಮೊದ್ಲು ಹಾಕ್ಸಿದ ನಂಬರು ಏನು ಸದ್ಯಕ್ಕೆ ಇಲ್ಲಿ ಹಾಕ್ಸ್ತಾ ಏನಲ್ಲ, ಇಲ್ಲಿ ಹಾಕ್ಸ್ತೀನಿ ಇವಾಗ ಅದನ್ನ ನಂಬರು. ಅಲ್ಲಿ ಇಲ್ಲಿ ಬರುತ್ತೆ ಟ್ರಾವೆಲ್ ನೇಮು ನಂಬರು, ಅದಕ್ಕೆ ಈ ನಂಬರ್ ತೆಗ್ದಾಕ್ಬಿಡ್ತೀನಿ. ಇವಾಗ ಇದನ್ನು ತೆಗಿಬೇಕು. ಎಲ್ಲ ಹುಡುಗರು ಒಬ್ಬರು ಇಲ್ಲ, ಮೇಲ್ಕ್ ಹಂಗೆ ಹೋಗ್ಬಿಟ್ಟು ತೆಗೆದ್ಬಿಟ್ಟು ಮತ್ತೆ ವಿಡಿಯೋ ಮಾಡೋಣ. ಒಂಚೂರು ನೀರು ಸ್ಪ್ರೇ ಮಾಡಿಕೊಂಡ್ರೆ ಈಸಿಯಾಗಿ ಬಂದ್ಬಿಡ್ತದೆ ಅಲ್ಲೇ sticker ಎಲ್ಲ. ಇಷ್ಟೇ. ನಾಳೆ ನೀರೇ ಡ್ರೈ ಆಗ್ಬಿಡ್ತು, ಬಿಸಿಲು ಏನು ಸರಿಯಾಗಿ ಹೊಡಿತೈತೆ. ಗ್ಲಾಸು ಹೆಂಗೆ ಕ್ರ್ಯಾಚಸ್ ಆಗಲ್ಲ, ಬ್ಲೇಡಲ್ಲಿ ಕ್ರಾಸಾಗಿ ಹಿಡ್ಕೊಂಬಿಟ್ರೆ ಕ್ರ್ಯಾಚಸ್ ಆಗಲ್ಲ. ಒಂದು ಸತಿ ನೀರು ಹೊಡೆದ್ಬಿಟ್ಟು ಒಂದು ಸತಿ ಉಜ್ಜಿಬಿಟ್ರೆ ಬ್ಲೇಡಲ್ಲಿ ನೀಟಾಗಿ ಹೋಗ್ಬಿಡುತ್ತೆ. ಇಷ್ಟೇ ಇದ್ರ ಕತೆ. ಹಳೇದು ಹಂಗೆ ಕಾಣ್ತೈತೆ. ನೋಡೋಣ. ಎಲ್ಲ ಹೊಸದೇ ಹಾಕಿರೋದು ಗಮ್ಮಿಲೆಲ್ಲ. ಇಲ್ಲೆಲ್ಲ ಬಿಲ್ಡಿಂಗ್ ಇದೆಲ್ಲ ತೆಗ್ಸಿ ನೀಟಾಗಿ ಒಂದು ಕಡೆಯಿಂದ ಮಾಡ್ಸೋದು ಮಾಡಿಸ್ತೀವಿ ಎಲ್ಲ ಒಂದು ಕಡೆಯಿಂದ ನೀಟಾಗಿ ಆಗ್ಬಿಡ್ಲಿ ಅಂದ್ಬಿಟ್ಟು ಏನು ಮಾಡಿದೆ, ಯಾವುದು ಪೆಂಡಿಂಗ್ ಬಿಟ್ಟಿಲ್ಲ ಕೆಲಸ, ಎಲ್ಲ ಒಂದು ಕಡೆಯಿಂದ ಮಾಡಿಸಿದ್ದೀನಿ. ಎರಡೆರಡು ಕೆಲಸ ಬೇಡ ಅಂದ್ಬಿಟ್ಟು ಎರಡೆರಡು ಸತಿ ಮಾಡೋ ಕೆಲಸಗಳೇ ಹಿಂಸೆ. ಅದಕ್ಕೆ ಈ ಗಾಡಿಗೆ ಬೇಜಾನ್ ಟೈಮ್ ಕೊಟ್ಟು ಪೇಷನ್ಸಿಂದ ಮಾಡಿಸಿದ್ದೀವಿ. ಎಷ್ಟು ದಿನ ಆದರೂ ಪರವಾಗಿಲ್ಲ ಅಂತ ಕಾಯ್ದು ವಿನೋಣ ಪೇಷನ್ಸ್ ಕೊಟ್ಟು ಸುಮಾರು ದಿನ ಆದರೂ ಲೇಟ್ ಆದ್ರೂ ನೀಟಾಗಿ ಬಂದ್ಬಿಡ್ಲಿ ಅಂದ್ಬಿಟ್ಟು ಏನು ಮಾಡ್ದೆ, ವೆಯ್ಟ್ ಮಾಡಿ ಕಾದು ಸ್ಟಿಕ್ಕರಿಂಗ್ ಮಾಡಿಸಿದ್ದೀನಿ ಅಷ್ಟೇ. ಇದು ಸ್ಟಿಕ್ಕರಿಂಗ್ ಅಂತೀನಿ, ಬಾಡಿ ವರ್ಕ್ ಎಲ್ಲ ಮಾಡಿಸಿದ್ದೀನಿ. ಇಲ್ಲೂ ನೀರು ಹಾಕಬಿಟ್ರವಿ ತೊಳಿಬೇಕಾರೆ.
ಕೊಲಿನ ಹಾಕೊಂಡೆಲ್ಲ ಒರ್ಸ್ಕೋತೀನಿ.
ಬರ್ಬರ ಬಿದ್ದಿರೋದು ನೋಡ, ಪೂರ್ತಿ ಬರ್ಬರ ಬಿದ್ದೈತೆ ಎಲ್ಲ.
ತಗೋ. ಹಾಂ ಹಾಂ, ನೀಟು ಒರ್ಸ್ಕೊಬಿಡ್ರಿ. ಹಂಗಂಗೆ ಹಂಗಂಗೆ ಐತೆ.
ಹಾ, ಕೊರಿನ ಹಾಕ್ತೀನಿ.
ನೀರು ಬೇಕಾ? ನಾನು ಸ್ವಲ್ಪ ಕುಡೀಲಿ. ಟೈಟ್ ಮಾಡಿಕೊಡೋದು. ಇನ್ನು sticker ಎಲ್ಲ ಇನ್ನೂ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಎಲ್ಲ ಎಡಿಟಿಂಗ್ ಮಾಡ್ತಾವ್ರೆ.
ಕಳಿಸಿ, ಬುಧವಾರ ಕಳಿಸ್ಬಿಟ್ಟು ಮನೆ ಕಳಿಸ್ಬಿಡಿ. ಮಾಡ್ಬಿಡಿ.
ತಿರ್ಗೂನು ಎಲ್ಲ ಕಟಿಂಗ್ ಮಾಡೋದಕ್ಕೆ ಒಂದು ಕಡೆಯಿಂದ ಒಂದು ಕಡೆಯಿಂದ ಎಲ್ಲ ಫಿಕ್ಸ್ ಮಾಡ್ತಾರೆ.
BP ಅಲ್ಲ, ಇದು ಶಿವರಾಪುರ ಹೋಗ್ತೀನಿ.
ಇಲ್ಲಿರೋ ಸ್ಟಿಕ್ಕರ್ಗಳಲ್ಲಿ ಯಾವ್ದ್ಯಾವ್ದು ಎಲ್ಲ ಅಂಟಿಸ್ತೀವಿ ಅನ್ನೋದನ್ನು ವೀಡಿಯೋ ಪೂರ್ತಿ ಮಾಡ್ತೀನಿ.
ಗಾಡಿ ಗಾಡಿ ಇದೆ.
ವಿಡಿಯೋ ಪೂರ್ತಿ ನೋಡಿ.
ಹ್ಞೂ, ಹಂಗೆ ಮಾಡಿ, ಫೋನ್ ಹಾಕ್ಬಿಡಿ.
ಹಾಂ,
ನೋಡಿ,
ಓಕೆ ಓಕೆ.
ಮಾಡ್ತೀನಿ, ಕಳಿಸ್ತೀನಿ. ಫೋನ್ ಹಾಕ್ತೀನಿ, ಫೋನ್ ಹಾಕ್ಬಿಟ್ಟು ಸಾಕು, ಕಳಿಸ್ತೀನಿ.
ಹಾಂ, ಇದಿಷ್ಟು ಇವಾಗ ಕಟಿಂಗ್ ಮಾಡ್ತಾರೆ. ಯಾವ್ದು ಯಾವ್ಯಾವ ಥರ ಬರುತ್ತೆ ನೋಡೋಣ. ಎಲ್ಲೆಲ್ಲಿ ಅಂಟಿಸೋದು ಅಂತ ವೀಡಿಯೋ ಮಾಡ್ಬೇಕಾದ್ರೆ ಮುಂದೆ ತೋರಿಸ್ತೀನಿ. ಇವರೆಲ್ಲ ಕಟ್ ಮಾಡಿರೋದು ಇವಾಗ ಫ್ರೆಶ್ಶಾಗಿ ಕಟ್ ಮಾಡಿರೋದು ಇದೆಲ್ಲ.
ಬುದ್ಧನ ಯಾವ ಕಲರ್ ಗುರು? ಸಿಲ್ವರು.
ನಾವು ತೋರಿಸಿದ ಫೋಟೋಗಳೆಲ್ಲ ಹಾಕಿ ಹಾಕಿ ತೋರ್ಸೋದು.
ವೈಟು, ಇದು ಬ್ಲ್ಯಾಕು, ಅದು ಸಿಲ್ವರ್ ಬೇಕಾ?
ಏ, ಬ್ಲ್ಯಾಕ್ ಬೇಡ ಗುರು, ಸಿಲ್ವರ್ Silver silver
okay, ನಿಮ್ಮ ಖುಷಿ.
ಸಿಲ್ವರ್ ಸಿಲ್ವರ್.
ಖುಷಿ.
ನನ್ನ ಗಾಡಿ ಬಂದಿರ್ತೀನಿ ನೋಡಿ, ನೀನು ಮಾಡಬೇಕು, ಒಂದು ಎಡಿಟ್ ಮಾಡ್ಕೊಬಿಡು.
ಯಾವ್ದು ಗುರು?
ಎಲ್ಲರ ಮೇಲೆ ಹಾಕ್ಸ್ತೀನಿ ನಾನು.
ಇದು ಬ್ಯಾಕ್ ಪೋಸು. ಸಿಲ್ವರ್ ಹಾಕೋತಾರೆ ಕಟಿಂಗ್ಗೆ. ಗಣೇಶ ಒಂದು ಎಡಿಟ್ ಮಾಡಬೇಕು, ಇದು ಇನ್ನೂ ಮಾಡಿಲ್ಲ, ನೆಕ್ಸ್ಟ್ ಮಾಡ್ತಾರೆ.
ಮಾಡಲ್ಲ ಅಂತಾರೆ.
ಮಾಡಲ್ಲ ಅಂತಿದ್ದಾರೆ, ತಲೆ ಬಿಸಿ ಆಗ್ಬಿಡುತ್ತೆ ಅಂತ ಮಾಡ್ತಾರೆ.
ಮೊನ್ನೆ ಮಾಡ್ಸೋರು, ತಲೆ ಬಿಸಿ ಮಾಡ್ಸೋರೆ.
ಮಾಡ್ಸವ್ರೆ. ಸಿಲ್ವರು, ಇದು ಸಿಲ್ವರು ಜಿಂಕೆ, ಜಿಂಕೆ ಕೊಂಬು, ಚೈನೀಸ್ ಪಾಂಟು ಎಲ್ಲ ಕುನ್ನಿ. ಪಟ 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 ಅಂತ ಓಡ್ತದೆ ಕೈ.
ಊಟ ಮಾಡ್ಕೊಂಡ್ಬಿಡ್ತೀನಿ, ಊಟ ಮಾಡ್ಕೊಂಡ್ಬಿಡ್ತೀನಿ.
ಹಾಂ,
4 ಗಂಟೆ
ಊಟ ಮಾಡ್ಕೊ ಬಂದ್ಬಿಡ್ರಿ. ಹೆಂಗು ಮಧ್ಯಾಹ್ನ ಮಧ್ಯೆ ಊಟ ಮಾಡ್ಕೊಂಡು ಹೋಗಿಲ್ಲ ಅಣ್ಣ?
ಟಿಫನ್.
ಟಿಫನ್ ಅದು.
ಇದು ಲೇಟ್ ಆಗ್ಬಿಡುತ್ತೆ.
ಇವಾಗ ಬುದ್ಧ ಕಟ್ಟಾಗ್ತಾ ಇದೆ
ಏನೋ ಬೇಗ ಆದ್ರೆ ನೋಡೋಣ. ನೇಮ್ ಮಾಡೋಕೆ ಇದು ಕುದುರೆ ಅಷ್ಟೇ ಅಲ್ವಾ?
ಟಕ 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 ಅಂತ. ಓ, ಏನೋ ಕರಿಮಲೆ ಗೋವಾಗೆ ಹೋಗಿ ಬಂದ.
ಹ್ಞೂ, ಬಂದೆ.
ಹಾಂ, ಚಡ್ಡಿ ಹಾಕೊಂಡು ಮೊನ್ನೆ ಗೋವಾಗೆ ಹೋಗಿದ್ದವನು.
ಅವರು ಟಿಟಿ ಇತ್ತು, ಬಸ್ ಇತ್ತು, ಇವ್ರ ಮನೆಯಿಂದ ಗಾಡಿ ಹಾಕ್ಸಿದ್ರು.
ಈ ಬಿಸಿಲಲ್ಲಿ ಅರೇಂಜಿಗೆ ಮಲಗಿದ್ಯಾ ಲೆಕ್ಕ ಮಾಡು.
ಇವರು ಮನೆಯಿಂದ ಗಾಡಿ ಹಾಕ್ಸಿದ್ರು, ಡ್ಯೂಟಿ ಕಳ್ಸ್ಕೊಂಡು ಗಾಡಿನ.
ಸೆಟ್ಲ್ಮೆಂಟ್ ಕರೆಕ್ಟಾಗಿ ಆಯ್ತಾ?
ಇವ್ರು ಬರಲ್ಲ ಅನ್ಕೊಂಡ್ರೆ ಬಂದೇ ಬಿಡೋರು ಇವರು. ಗಾಡಿನೇ ಬಂದ್ಬಿಟ್ಟಿದೆ.
ಯಾವ ಥರ ಕಟ್ಟೈತೆ ಅದು sticker.
ಹಂಗೆ ಇದು ಹಾಕೋದೆಲ್ಲ ಹಾಕ್ರಿ.
ಪೂರ್ತಿ ಕೂಲಿಂಗ್ ಎಲ್ಲ ಹಾಕಾಯ್ತು. ಆ ಕಡೆ ಈ ಕಡೆ ಸೈಡ್ ಎರಡು ಕಡೆ ಕೂಲಿಂಗ್ ಹಾಕವ್ರೆ. ಇವಾಗ ಬ್ಯಾಕ್ ಬುಕ್ ಬುದ್ಧ ಅಂಟಿಸ್ತೀನಿ ಅಂದಲ್ಲ ನಾನು ಫಸ್ಟು. TT ಎತ್ಕೊಬರ್ಲೆ, TT ಎತ್ಕೊಬರ್ಲೆ ಅಂತ ನಿಂತುಬಿಟ್ಟವನಲ್ಲ. ಇವಾಗ ಹಿಂದೆಗಡೆಗೆ ಇದನ್ನ ಹಾಕ್ತಾರೆ, ಡ್ರ್ಯಾಗನ್ ಮಂಜು, ಡ್ರ್ಯಾಗನ್ ಮಂಜುನ. ಅಲ್ಲಿ ಮೇಲೆ ಕಾಣುತ್ತಲ್ಲ, ಇದೇ ನನ್ನ ನಂಬರು. ಯಾವುದೇ ಬುಕ್ಕಿಂಗ್ ಇದ್ರು ಕಾಲ್ ಮಾಡಿ.
ಒಂದು ಹೊಸ ಒಂದು ಡಿಸೈನ್ ಸಿಂಬಲ್ ಮಾಡ್ತಾ ಇದ್ದೀನಿ ಅಣ್ಣ.
ಇದು
ಹೊಸ ಒಂದು ಸಿಂಬಲ್ ಮಾಡಾಕ್ತಾ ಇರಿ ಈ ಕಡೆ.
ಈ ಕಡೆ ಇನ್ನೊಂದು ಸಿಂಪಲ್ ಆಗಿ ಒಂದು ಸಿಂಬಲ್ ಮಾಡಾಕ್ತಿದ್ವಿ. ಈ ಕಡೆ ಒಂದು, ಈ ಕಾರ್ನರ್ ಒಂದು.
ಒಂದು ಎರಡು ನಂಬರ್ ಬರುತ್ತೆ, ದಯವಿಟ್ಟು ಅದಕ್ಕೆ ನೋಡಿ ನಂಬರ್.
ಒಂದು ಎರಡು ನಂಬರ್ ಬರುತ್ತೆ. ಇವಾಗ ತೆಗಿತಾವ್ರೆ ನೋಡಿ.
ಇಲ್ಲ, ಫುಲ್ ಕಟಿಂಗ್ ಕೊಡ್ರಿ ಅಂದ್ರೆ ಹಾಫ್ ಕಟಿಂಗ್ ಕೊಡ್ತಾರೆ.
ಟಿಟಿಗೆ ಹಾಕ್ಬೇಕು ಅಂತ ಹೇಳಿವ ನೀವು?
ಹಾಕ್ಸನ್ ಬಾರ ವಿನಿಲೇ.
ಇಲ್ವಂತೆ ಸ್ಟಾಕು ಅಲ್ಲಿ.
ಅದಕ್ಕೇನೆ ಅವ್ರು ತರಲಿಲ್ಲ ಸ್ಟಾಕು ಅಂತಾನೆ ಹೇಳ್ತಾವ್ರೆ.
ಇದು ತಂದ್ರಂತೆ, ನೀವ್ ಹೇಳಲೇ ಇಲ್ವಂತೆ ಅವ್ರ ತರಕ್ಕೆ.
ಕಟ್ ಮಾಡು.
ಹಾಫ್ ಕಟಿಂಗ್ ಕೊಡಾಕಿದ್ರು ಫುಲ್ ಕಟಿಂಗ್.
ಹಂಗೆ ಡೈರೆಕ್ಟಾಗಿ ಅಂಟ್ಸೋಣ ಅನ್ಕೊಂಡು ಹೋದ್ರು, ಅದು ಆಗಿಲ್ಲ, ಹಾಫ್ ಕಟಿಂಗ್ ಆಗ್ಬಿಟ್ಟಿದೆ ಅಂತೆ. ಅದಕ್ಕೆ ಪೂರ್ತಿ ಇಲ್ಲೇ ರಿಮೂವ್ ಮಾಡಿಕೊಂಡು ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ವಾಪಸ್ ತಂದರೆ. ಎಲ್ಲ ರಿಮೂವ್ ಮಾಡಿ, ರಿಮೂವ್ ಎಲ್ಲ ಆದಮೇಲೆ ವಿಡಿಯೋ ಮಾಡ್ತೀನಿ, ಹೆಂಗೆ ಬರುತ್ತೆ ನೋಡೋಣ ಇದೆ. ಇಲ್ಲ ಹೆಂಗೆ ನೋಡ್ತೀನಿ ಅಂದರೆ ನೋಡ್ತಾ ಇರಿ, ಸ್ಕಿಪ್ ಮಾಡಬೇಡಿ ಅಷ್ಟೇ.